ಆಲೂರು-ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ಅವರ ನಲವತ್ಮೂರನೇ ಹುಟ್ಟು ಹಬ್ಬದ ಪ್ರಯುಕ್ತ ತಾಲೂಕು ಬಿಜೆಪಿ ಕಾರ್ಯಕರ್ತರು ಅಧ್ಯಕ್ಷೆ ಉಮಾ ರವಿ ಪ್ರಕಾಶ್ ನೇತೃತ್ವದಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದರು. ಅಧ್ಯಕ್ಷ ಉಮಾಪ್ರಕಾಶ್ ಮಾತನಾಡಿ, ಶಾಸಕ ಸಿಮೆಂಟ್ ಮಂಜು ಅವರು ಶಾಸಕರಾದ ನಂತರ ಕ್ಷೇತ್ರದ ಹಲವಾರು ಸಮಸ್ಯೆಗಳ ಬಗ್ಗೆ ವಿಧಾನಸಭೆಯ ಕಲಾಪದಲ್ಲಿ ಕಾಡಾನೆ ಶಾಶ್ವತ ಪರಿಹಾರ, ಎತ್ತಿನಹೊಳೆ ಯೋಜನೆಯಿಂದ ರೈತರಿಗಾಗುತ್ತಿರುವ ಸಮಸ್ಯೆ, ರೈತರು ತಮ್ಮ ಜಮೀನುಗಳಿಗೆ ತೆರಳಲು ಬಂಡಿ ರಸ್ತೆ, ಸಾಲದ ಸುಳಿಗೆ ಸಿಲುಕಿ ರೈತ ಆತ್ಮಹತ್ಯೆ, ಹೀಗೆ ಹತ್ತು ಹಲವು ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿದ್ದು ನಿರಂತರವಾಗಿ ಜನಸಾಮಾನ್ಯರ ಧ್ವನಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ದೇವರು ಅವರಿಗೆ ಇನ್ನಷ್ಟು ಕೆಲಸ ಮಾಡಲು ಶಕ್ತಿ ನೀಡಲಿ ಎಂದರು. ಪ್ರಧಾನ ಕಾರ್ಯದರ್ಶಿ ಕೃಷ್ಣಮೂರ್ತಿ ಅಬ್ಬನ್ ಮಾತನಾಡಿ, ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಶಾಸಕ ಸಿಮೆಂಟ್ ಮಂಜು ಅವರು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆ ಜನರ ಸೇವೆಗಾಗಿ ಅವರ ಜೀವನ ಮುಡುಪಾಗಿ ಮುಡುಪಾಗಿದ್ದಾರೆ. ಅವರ ರಾಜಕೀಯ ಜೀವನ ಬೇರೆಯವರಿಗೂ ಆದರ್ಶವಾಗಲಿ. ಮುಂದಿನ ದಿನಗಳಲ್ಲಿಯೂ ಜನರ ಸೇವೆ ಮಾಡಲು ದೇವರು ಹೆಚ್ಚು ಶಕ್ತಿ ನೀಡಲಿ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಆಲೂರು ಪಟ್ಟಣದ ಸರ್ಕಾರಿ ಶಾಲಾ ಮಕ್ಕಳಿಗೆ ಪೆನ್, ನೋಟ್ಬುಕ್ ಸೇರಿ ಕಲಿಕಾ ಪರಿಕರಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡ ಎ ಎಚ್ ರಮೇಶ್, ನಂಜುಂಡಪ್ಪ, ಗಣೇಶ್, ಸ್ನೇಹಜೀವಿ, ಬಿಜೆಪಿ ಎಸ್ಸಿ ಮೋರ್ಚಾ ಮುಖಂಡ ಬಾಬು ಲೋಚನ, ಬಸವರಾಜ್, ಕಿರಣ್ ಹೊಳೆಬೆಳ್ಳೂರು, ಮೋಹನ್ ಮಾವನೂರು, ಪ್ರದೀಪ್ ಸಿದ್ದಾಪುರ್, ನವೀನ್ ದಡದಹಳ್ಳಿ, ನವೀನ್ ಹುಣಸೆ, ಕರಿಯಯ್ಯ, ಮಂಜಣ್ಣ, ಆಕಾಶವಾಣಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಕುಮಾರ್, ಪತ್ರಕರ್ತರು, ಆಲೂರು.
ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದ ಸಿಮೆಂಟ್ ಮಂಜಣ್ಣವರ ಹುಟ್ಟುಹಬ್ಬ ಇವತ್ತು. ಹುಟ್ಟುಹಬ್ಬವನ್ನು ನಾವು ಇಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲವನ್ನು ವಿತರಿಸುವ ಮುಖಾಂತರ ಆಚರಣೆ ಮಾಡ್ತಿದ್ದೀವಿ. ಅವರಿಗೆ ಮೊದಲಿಗೆ ನಾನು ಶುಭವನ್ನು ಕೋರುತ್ತಿದ್ದೇನೆ. ನಂತರ ಅವರು ನಮ್ಮ ಕ್ಷೇತ್ರದ ಇಪ್ಪತ್ತು ಗಂಟೆ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಜನಗಳ ಸೇವೆಯನ್ನು ಮಾಡ್ತಾರೆ. ಅವರು ಪ್ರತಿದಿನ ಜನಗಳಿಗೋಸ್ಕರನೇ ಜನಗಳ ಜೊತೆನೇ ಇರ್ತಾರೆ ಅಂತ ಶಾಸಕರು ನಮಗೆ ಸಿಕ್ಕಿರೋದು ಪುಣ್ಯ. ಮುಂದಿನ ದಿನದಲ್ಲಿ ಅವರು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಮುಂದುವರಿತಿದ್ದಾರೆ. ಮುಂದಿನ ದಿನ ನಮ್ಮ ಸರ್ಕಾರ ಬರುತ್ತೆ. ಅವರು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅವರು ನಮ್ಮ ಸರ್ಕಾರದ ಸಚಿವರಾಗಿ ಅವರು ಮುಂದಿನ ಅವಕಾಶವನ್ನು ಪಡಿಬೇಕು ಅಂತ ಕೇಳ್ತಾ ನನ್ನೆಲ್ಲ ಮಾತನ್ನ ಮುಗಿಸ್ತೇನೆ.
ಈ ದಿನ ನಮ್ಮೆಲ್ಲರ ಜನಪ್ರಿಯ ಆತ್ಮೀಯ ಶಾಸಕರಾದ ಸಿಮೆಂಟ್ ಮಂಜಣ್ಣನವರ ಹುಟ್ಟುಹಬ್ಬದ ಆಚರಣೆಯ ಪ್ರಯುಕ್ತ ನಾವಿಲ್ಲಿ ನಮ್ಮ ಹಾಸ್ಪಿಟಲ್ ಒಳರೋಗಿಗಳಿಗೆ ಹಣ್ಣು ಹಂಪಲು ಹಂಚುವ ಕಾರ್ಯಕ್ರಮವನ್ನು ನಮ್ಮೆಲ್ಲ ಬಿಜೆಪಿ ಕಾರ್ಯಕರ್ತರು ಮಾಡಿದ್ದೇವೆ. ಸಿಮೆಂಟ್ ಮಂಜಣ್ಣನವರು ಇನ್ನೂ ಶಕ್ತಿಯುತವಾಗಿ ಶಾಸಕರಾಗಿ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಲಿ, ಎಲ್ಲ ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳನ್ನು ಅರಿತು ಅವ್ರ ಸೇವೆ ಮಾಡಲು ಹೆಚ್ಚಿನ ಶಕ್ತಿವಂತರಾಗ್ಲಿ, ಅವ್ರಿಗಿನ್ನೂ ಆರೋಗ್ಯ ಭಾಗ್ಯ ಎಲ್ಲ ಹೆಚ್ಚಾಗಿ ನಡೀಲಿ ಅಂತೇಳಿ ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ನಾನು ಆಶೀರ್ವಾದ ಮತ್ತು ಶುಭಾಶಯವನ್ನು ಕೋರ್ತೇನೆ.